ಆತ್ಮೀಯ ರೈತ ಬಾಂಧವರೆಲ್ಲರಿಗೂ Vishruth Agri Business Private Limited Kundapura ವತಿಯಿಂದ ನಮಸ್ಕಾರಗಳು. ನಮ್ಮಲ್ಲಿ ಬೋನ್ಮಿಲ್ ಕಿಸ್ಮಿಲ್, N P K, ಬ್ರಾಮ್, ಪೊಟ್ಯಾಸ್, ಒಂದು ಭೂಸಿರಿ ಮರಿನ್ ಲಿಕ್ವಿಡ್ ಅಂತ ದೊರೆಯುತ್ತದೆ. ಹಾಗೆ ಈ ಬೀದರ್ ಜಿಲ್ಲೆಯಲ್ಲಿ ನಮ್ಮ ಗೊಬ್ಬರವನ್ನು ಭಾಳಷ್ಟು ರೈತರು ಬಳಕೆ ಮಾಡಿಕೊಂಡಿದ್ದಾರೆ. ಹಾಗೆ ಈಗ ಬೀದರ್ ಜಿಲ್ಲೆಯಲ್ಲಿ ಜಿಲ್ಲೆಯ ಘಾಟ್ಬೋಳ್ ಏರಿಯಾದಲ್ಲಿ ಒಬ್ಬ ರೈತರು ತೋಟಕ್ಕೆ ವಿಸಿಟ್ ಮಾಡಿದ್ದೇವೆ. ಅವರು ನಮ್ಮ ಗೊಬ್ಬರವನ್ನು ಬಳಕೆ ಮಾಡಿದ್ದಾರೆ. ಅವರನ್ನು ಅವರ ಅಭಿಪ್ರಾಯವನ್ನು ತಿಳ್ಕೊಳ್ಳೋಣ ಅಂತ ಬಂದಿದ್ದೇವೆ ಅವ್ರ ತೋಟಕ್ಕೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಓಂಕಾರ ಪಂಚಮ್,
ಊರು ಮತ್ತು ತಾಲೂಕು?
ಘಾಟ್ಗೋಳ್, ತಾಲೂಕು ಹುಮ್ನಾಬಾದ್.
ಮತ್ತು ಸರ್ ನಿಮ್ಮದು ಹೂವು ಎಷ್ಟಿದೆ ಸರ್?
ಎರಡು ಎಕರೆ ಇದೆ.
ಎರಡು ಎಕರೆ ಸರ್. ಮತ್ತು ನಾವು ಯಾವ್ಯಾವ ಬ್ಯಾಗ್ ಹಾಕಿರಿ ಸರ್?
ಎನ್ ಪಿ ಕೆ ಬೋರ್ಮಿಲ್ ಹಾಕಿದೆ.
ಎನ್ ಪಿ ಕೆ ಎಷ್ಟು ಚೀಲ ಹಾಕಿರಿ ಸರ್?
ಎನ್ ಪಿ ಕೆ ಮೂರು ಚೀಲ, ಎರಡು ಚೀಲ
ಮತ್ತು ಬೋನ್ ಮಿಲ್ ಸರ್? ಮತ್ತು ಮಿಕ್ಸ್ ಮಾಡಿ ಹಾಕಿರಿ ಸರ್?
ಮಿಕ್ಸ್ ಮಾಡಿ ಹಾಕಿದೆ. ಡಿ ಎ ಪಿ ಎರಡು ಚೀಲ, ಕೆಮ್ ಎರಡು ಚೀಲ ಮಿಕ್ಸ್ ಮಾಡಿ ಹಾಕಿದೆ.
ಡಿ ಎ ಪಿ ಕೆಮಿಕಲ್ ಗೊಬ್ಬರ ಎರಡು ಚೀಲ ಮಿಕ್ಸ್ ಮಾಡಿ ಕಸಿ ಹಾಕಿರಿ ಸರ್. ಮತ್ತು ರಿಸಲ್ಟ್ ಹೆಂಗಿದೆ ಸರ್?
ರಿಸಲ್ಟ್ ಚೆನ್ನಾಗಿದೆ ನೋಡ್ರಿ. ಈಗ ನಾವು ಇದು ಹಾಕಿ ಮೇಲೆ ಒಂದು ಸಲ ಭೀ ಇನ್ನೂ ಯಾವ ಖಾತ್ ಹಾಕಿಲ್ಲ, ಏನಿಲ್ಲ.
ಹ್ಞೂ ರಿಸಲ್ಟ್ ಚಲೋ ಬಂದಿದೆ ಸರ್.
ಚಲೋ ಬಂದಿದೆ.
ಹಾಂ,
ಈ ಟೈಪ್ ಇನ್ನೊಂದು ಈಗ ಆಯ್ತಿದ್ರು ಇದ್ರ ಬಾದ್ ಏನು ಖಾತ್ ಹಾಕಂಗಿಲ್ಲ, ಏನಿಲ್ಲ.
ಈಗ ಚಲೋ ಇದೆ ಸರ್.
ಚಲೋ ಇದೆ.
ಹಾಂ ಓಕೆ ಸರ್. ಮತ್ತೊಂದು ನಮ್ಮ ಮರಿನ್ ಲಿಕ್ವಿಡ್ ಅಂತ ಇದೆ ಸರ್, ಅದು ಸ್ಪ್ರೇ ಮಾಡಿರಿ.
ಮಾಡ್ತೇವೆ ಮಾಡ್ತೇವೆ.
ಇದು ತೂಕ ಮತ್ತು ತೂಕನೂ ಹೆಚ್ಚಿಗೆ ಆಗುತ್ತೆ.
ಹಂಗೆ ಯಾಕಂದ್ರೆ ನಾಳೆ ನಾಳೆ ಹೋಯ್ತೇವೆ.
ಹಾಂ, ಗಿಡಗಳು ಹಸಿರಾಗಿ ಇರುತ್ತೆ ಸರ್. ಆಯ್ತು.
ಹ್ಞೂ ಬೇರೆ ರೈತರಿಗೆ ಹೇಳೋಕ್ಕಿಂತ ಚಲೋ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಅಂತ ಹೇಳ್ಬೇಕಲ್ಲ.
ಮತ್ತು ಸರ್ ಬೇರೆ ರೈತರಿಗೆ ಏನು ಹೇಳ? ಚೆನ್ನಾಗಿದೆ ಸರ್ ನಮ್ಮ ಗೊಬ್ಬರ.
ಹಾಂ, ಚೆನ್ನಾಗಿದೆ. ತೊಗೊಂಡು ಯೂಸ್ ಮಾಡಿ ಮೇಲೆ ಗುರ್ತಾಯ್ತದ.
ಆಯ್ತು, ಅದೇ ಹಾಂ ರಿಸಲ್ಟ್ ಬಾಂಟಿದೆ, ರಿಸಲ್ಟ್ ಚಲೋ ಇದೆ ಸರ್.
ಚೆನ್ನಾಗಿದೆ, ರಿಸಲ್ಟು ಚಲೋ. ಹಾಂ, ಬೆಸ್ಟ್ ಇದೆ.
ಆಯ್ತು. ಆತ್ಮೀಯ ರೈತ ಬಾಂಧವರೇ, ಸರ್ ಅವ್ರ ಮಾತನ್ನು ಕೇಳಿದ್ದೀರಿ. ಹಾಗೆ ನೀವು ಎಲ್ಲರೂ ಇದನ್ನು ನಮ್ಮ ಗೊಬ್ಬರವನ್ನು ಬಳಕೆ ಮಾಡಿ ಉತ್ತಮವಾದ ಇಳುವರಿಯನ್ನು ಪಡೆದುಕೊಳ್ಳಿ. ಈ ಗೊಬ್ಬರವು ನಮ್ಮ ಹತ್ತಿರದ ಪಿ ಕೆ ಪಿ ಎಸ್ ಅಥವಾ ಬಿ ಬೀದರ್ ಜಿಲ್ಲೆಯಲ್ಲಿ ಭಾಳಷ್ಟು ಸೊಸೈಟಿನಲ್ಲಿ ಲಭ್ಯವಿದೆ. ಇದೇ ಥರ ಹೇಳುತ್ತಾ ನಮ್ಮ ಗೊಬ್ಬರವನ್ನು ಬಳಕೆ ಮಾಡಿ ಉತ್ತಮವಾದ ಇಳುವರಿಯನ್ನು ಪಡೆದುಕೊಳ್ಳಿ. ಧನ್ಯವಾದಗಳು.